ನೀವು ಈಗೋ ಕಂಟ್ರೋಲ್ ಬಗ್ಗೆ ಎಲ್ಲೂ ಕೇಳಿರಲ್ಲ, ಆದ್ರೆ ಮೈಂಡ್ ಕಂಟ್ರೋಲ್ ಕೇಳಿರ್ತೀರಾ. ಈ ತಂತ್ರ ನೋಡ್ತಿದ್ದೀರಾ, ಮೈಂಡ್ ಕಂಟ್ರೋಲ್ ಅಂತೆ. ಹಾಗೆಯೇ ಜನರು ಯಾವಾಗೂ ಸೆಲ್ಫ್ ಮ್ಯಾನೇಜ್ಮೆಂಟ್ ಅಂತ ಹೇಳೋದಿಲ್ಲ, time management ಅಂತ ಹೇಳ್ತಾರೆ. time management? ಈ ಗಡಿಯಾರನ್ನ ಯಾರಿಗಾದ್ರೂ ಮ್ಯಾನೇಜ್ ಮಾಡೋಕಾಗುತ್ತಾ? ಮ್ಯಾನೇಜ್ ಮಾಡಬಹುದಾದ, ಅಂದ್ರೆ ಸುಧಾರಿಸಬಹುದಾದ ವಿಷಯ ಒಂದೇ ಇದೆ, ಯಾರನ್ನ? ನಿನ್ನನ್ನ. ಆದ್ರೆ ನಾವು ಅದರ ಬಗ್ಗೆ ಮಾತಾಡೋದೇ ಇಲ್ಲ. ನಾವು ಯಾರ ಬಗ್ಗೆ ಮಾತಾಡ್ತೀವಿ? ಟೈಮ್ ಮ್ಯಾನೇಜ್ ಮಾಡಬೇಕು, ಮೈಂಡ್ ಮ್ಯಾನೇಜ್ ಮಾಡಬೇಕು, ಬೇರೆ ಇನ್ನೇನೇನೆಲ್ಲ ಮ್ಯಾನೇಜ್ ಮಾಡ್ತಾರೆ? ಹಾ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್. ದುರಾಸೆಯಿಂದ ಹಣವನ್ನ ವ್ಯರ್ಥ ಮಾಡಿದವರು ಯಾರು? ಹಾಗಾಗಿ ಮೊದಲು ಯಾರ ನಿರ್ವಹಣೆ ಆಗಬೇಕು? ಇನ್ನು ಕೇಳಿ, ರಿಲೇಶನ್ಶಿಪ್ ಮ್ಯಾನೇಜ್ಮೆಂಟ್, ವೈಫ್ ಮ್ಯಾನೇಜ್ಮೆಂಟ್ ಅಂತೆ. ಅವಳು ಯಾರ ಹೆಂಡತಿ? ನಿಮ್ಮವಳು. ಅವಳನ್ನ ನಿಮ್ಮ ಜೀವನಕ್ಕೆ ಕರೆದುಕೊಂಡು ಬಂದವರು ಯಾರು? ನೀವು. ಅವಳು ಯಾರ ಜೊತೆ ವ್ಯವಹಾರ ವರ್ತನೆ ಮಾಡ್ತಾಳೆ? ನಿಮ್ಮ ಜೊತೆ. ಹಾಗಾಗಿ ಮ್ಯಾನೇಜ್ಮೆಂಟ್ ಆದ್ರೂ ಯಾರದಾಗ್ಬೇಕು? ಮೊದಲು ನಿಮ್ದೇ ಆಗ್ಬೇಕಲ್ವಾ?